ಮೂವತ್ತು ಅಕ್ಟೋಬರ್ ಒಳಗಾಗಿ ಮೂವತ್ತನೇ ಅಕ್ಟೋಬರ್ ಒಳಗಾಗಿ ಮೂರ್ನೂರು ಕೋಟಿ ರೂಪಾಯಿ ಆಯಾ ರೈತರ ಖಾತೆಯಲ್ಲಿ ಜಮಾ ಆಗ್ತದೆ.
ನಮ್ಮ ಯಾವುದೇ ಈ ಸರ್ವೆ ಮಾಡಕ್ ಅಧಿಕಾರಿಗಳು ಹೋಗ್ತಾರ, ಅದು ಯಾವುದೇ ಒಂದು ರೈತ ತಪ್ಪು.
Will it be on the public domain? Website ಅಲ್ಲಿ ನೋಡ್ಲಿಕ್ಕೆ ಆಗುತ್ತಾ?
ಆಬ್ಜೆಕ್ಟ್ ಅಬ್ಜೆಕ್ಷನ್ ಕರಿತೀರಲ್ಲ
ಅಬ್ಜೆಕ್ಷನ್ ಕರೀತೀರಾ? ಏನ್ ಪ್ರೊಸೀಜರ್ ಏನಿದೆ?
ಒಂದು ನೋಟಿಸ್ ಬೋರ್ಡ್
ನೀವು ವೆಬ್ಸೈಟ್ ಓಪನ್ ಮಾಡಿ ಎಲ್ರಿಗೆ ನೋಡ್ಲಿಕ್ಕೆ ಅವಕಾಶ ಇದೆಯಾ?
ರೈತ ಸೇವಾ
ಯಾರು ಸೇರಿಸಿದ್ದಾರೆ, ಯಾವ ಸರ್ವೆ ನಂಬರ್ ಸೇರಿದೆ, ಯಾವ ಸರ್ವೆ ನಂಬರ್ ಸೇರಿಲ್ಲ, ಯಾವ ವಿಲೇಜ್ ಬಂದಿದೆ, ಬಂದಿಲ್ಲ ಅಂತ ಅಥವಾ ಹಾ
ಸದ್ಯಕ್ಕೆ ಹೇಳ್ಬಿಡಿ.
ರೈತ ಸಂಪರ್ಕ ಕೇಂದ್ರ ಹೊರಗಡೆ ಬೋರ್ಡಲ್ಲಿ ಹಾಕ್ತೀವಿ ಸರ್. ತಹಸೀಲ್ ಆಫೀಸ್ ಬೋರ್ಡ್ ಹೊರಗಡೆ ಹಾಕ್ತೀವಿ ಸರ್. ಎಷ್ಟೆಷ್ಟು ಡೇಟಾ ಎಂಟ್ರಿ ಆಗಿದೆ ಅಂತ.
ಬರೀ ಲೇಟ್ ಮಾಡಿದ್ರಿ.
ಸರ್, ಸ್ವಲ್ಪ ಚೀಫ್ ಆಫೀಸರ್ ಕೇಳಿ ಸರ್. ತಹಸೀಲ್ ಆಫೀಸು ರೈತ ಸಂಪರ್ಕ ಕೇಂದ್ರ ಹೊರಗಡೆ ಹಾಕಿರ್ತೀವಿ ಸರ್.
ಹಾ.
ಅಲ್ಲಿ ಯಾರಾದರೂ ರೈತರು ಅಬ್ಜೆಕ್ಷನ್ ಇದ್ದರೆ ಅಬ್ಜೆಕ್ಷನ್ ಹೇಳ್ತಾರೆ ತಹಸೀಲ್ ಆಫೀಸ್ ಕಂಪ್ಲೀಟ್ ಮಾಡಿ ಅಂತ. ಬೇಕು ಅಂದ್ರೆ ಮತ್ತೆ ಅವ್ರು ಡೇಟಾ ಎಂಟ್ರಿ ಮಾಡ್ತೀವಿ ಸರ್.
ಈಗ ಇದು ಸ್ವಲ್ಪ ವೈಡ್ ಪಬ್ಲಿಸಿಟಿ ಮಾಡ್ಬೇಕಲ್ಲ. ಒಂದು ಪ್ರೆಸ್ ನೋಟ್, ಒಂದು ಪ್ರೆಸ್ ನೋಟ್, ಒಂದು ಪ್ರೆಸ್ ನೋಟು ಮತ್ತೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಯಾವ್ಯಾವ ಅಗ್ರಿಕಲ್ಚರ್.
ಪಂಚಾಯತ್ ಹಾಕಿದ್ರೆ it will cover.